ನಮ್ಮ ಕನ್ನಡಿಗರ ವಿಜಯ ಸೇನೆಯವರು ಇವತ್ತು ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಮನೆ ಮನೆಗೆ ಕನ್ನಡ ಬಾವುಟ ಕಾರ್ಯಕ್ರಮಕ್ಕೆ ನಮ್ಮ ಹೆಸರಾಂತ ಈಗ ಯುವ ಪ್ರತಿಭೆ ಆಗಿರ್ತಕ್ಕಂತಹ ಲಂಕೇಶ್ ಅವರ ಕುಟುಂಬದ ಕುಡಿ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಅವರ ಗೌರಿ ಸಿನಿಮಾ ಈಗಾಗಲೇ ರಿಲೀಸ್ ಆಗಲಿಕ್ಕೆ ತಯಾರಾಗಿದೆ. ಅವರು ಬಂದಿದ್ದಾರೆ. ಅವ್ರೇನು ಹೇಳ್ತಾರೆ ಕಾರಣ, ಲಂಕೇಶ್ ನಿಮ್ಮ ತಾತನವರ ಹೆಸರು ಲಂಕೇಶ್ ಅವರು ಅಂತಂದ್ರೆ ಕನ್ನಡದ ಹೆಸರಾಂತ ಒಂದು ಪತ್ರಕರ್ತರಾಗಿದ್ದಂಥವ್ರು, ಅನೇಕ ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ಕೊಟ್ಟಂಥವ್ರು. ಇವತ್ತು ನಮ್ಮ ಕನ್ನಡಿಗರ ವಿಜಯ ಸೇನೆ ಈ ಕಾರ್ಯಕ್ರಮಕ್ಕೆ ತಾವು ಬಂದು ಆ ಧ್ವಜ ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಏನು ಅನಿಸ್ತದೆ?
ಇದು ತುಂಬ ಖುಷಿ ಆಗ್ತಾ ಇದೆ. ಇದು ತುಂಬ ಮುಖ್ಯವಾದ ಕೆಲಸ. ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಕನ್ನಡದಲ್ಲಿ ಎಷ್ಟೊಂದು ಜನ ಅದ್ಭುತವಾದ ಕ ಕತೆಗಾರರು, ಕವಿಯರು, ನಿರ್ದೇಶಕರು, ಕಲಾವಿದರು ಎಲ್ಲ ಬೆಳೆದಿದ್ದಾರೆ, ಹುಟ್ಟು ಬೆಳೆದಿದ್ದಾರೆ. ಆಮೇಲೆ ಇಡೀ ಪ್ರಪಂಚಕ್ಕೆ ಒಂದು ಹೆಸರು ಮಾಡಿದ್ದಾರೆ. ಸೊ ನಮಗೆ ಇವತ್ತು ಇಲ್ಲಿ ಬಂದು ಭಾಗವಹಿಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸೊ ನಮ್ಮ ಗೌರಿ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಹದಿನೈದನೇ ತಾರೀಕು ಆಗಸ್ಟು. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ.
ನಿಮ್ಮನ್ನ ಕನ್ನಡದ ಹೃತಿಕ್ ರೋಷನ್ ಅಂತ ಈಗಾಗಲೇ ಜನ ಕರೆಯೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಗೌರಿ ಸಿನಿಮಾಕ್ಕೆ ಸಂಬಂಧಪಟ್ಟ ಹಾಗೆ ಏನಿದೆ ಕತೆ, ಏನಿದೆ, ಯಾವ ರೀತಿ ಅನಿಸ್ತಾ ಇದೆ ತಮಗೆ?
ಆ ಕತೆ ನೀವು ನೋಡಿದಾಗ ಒಂದು ಒಳ್ಳೆ ಸರ್ಪ್ರೈಸ್ ಇದೆ. ನಾವು ಕನ್ನಡಿಗರಿಗೋಸ್ಕರ ಮಾಡಿರೋ ಸಿನಿಮಾ, ಒಳ್ಳೆ ಕನ್ನಡ ಸಿನಿಮಾ ನಮ್ಮದು. ಅದೇ ನೀವೆಲ್ಲ ಅದಕ್ಕೆ ತುಂಬ ಹೊಗಳಿರ ಹೊಗಳಿದ್ದೀರಾ ಹೃತಿಕ್ ರೋಷನ್ ಸರ್ ಅಂತ ಎಲ್ಲ ಹೇಳಿ, ಬಟ್ ಇಲ್ಲ, ನನ್ನ ಹೆಸರು samarjith lankesh ಅಂತ. ನಾನು ಅವ್ರು ತುಂಬ ಗ್ರೇಟ್. ಅವ್ರು ಎಷ್ಟೊಂದು ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಇಡೀ ಇಂಡಿಯಾಲಿ ಅವ್ರ ಹೆಸರು ಮಾಡಿದ್ದಾರೆ. ನಾನೀಗ ಮೊದಲನೇ ಸಿನಿಮಾ, ತುಂಬ ಚೆನ್ನಾಗಿ ಒಂದು ಪ್ರಯತ್ನ ಕೊಟ್ಟಿದ್ದೀವಿ ಸಿನಿಮಾ ಮಾಡೋಕ್ಕೆ.
ನೀವು ಕೂಡ ಹಂಗೆ ಇಡೀ ಭಾರತದಲ್ಲಿ ಹೆಸರು ಮಾಡಲಿ ಅನ್ನುವಂಥ ಪ್ರೀತಿಯಿಂದ ಎಲ್ಲರೂ ಅಭಿಮಾನಿಗಳು ಆ ರೀತಿ ಕರೀತಾ ಇದ್ದಾರೆ ತಮ್ಮನ್ನ.
Thank you sir, thank you. ತುಂಬ ಖುಷಿ ಆಗುತ್ತೆ. ಬಟ್ ಇನ್ನೂ ತುಂಬ ಪ್ರೂವ್ ಮಾಡೋದಿದೆ ನನಗೆ, ಇನ್ನೂ ಸಿನಿಮಾಗಳು ಮಾಡಬೇಕು. ಒಂದು ಆ ಕಲೆ ಇದ್ದರೆ ನನಗೆ ಬೆಳಿಬೋದು ಅಂತ ಹೇಳಿದ್ದಾರೆ. ಸೊ ಅದು ಸತ್ಯ. Thank you sir,
ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅಭಿನಂದನೆ.
thank you sir.